ನಮಸ್ತೆ. ಇಂದಿನ ವಿಡಿಯೋದಲ್ಲಿ ಬ್ರಾಹ್ಮರಿ ಹೇಗೆ ಮಾಡುವುದು ಅನ್ನೋ ಕ್ರಮನ ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಯಾವುದೇ ರೀತಿ ಕ್ರಮಗಳು, ಸೂಚನೆಗಳು ಇರೋದಿಲ್ಲ. ನನ್ನೊಡನೆ ಈ ವಿಡಿಯೋದಲ್ಲಿ ಬ್ರಾಹ್ಮರಿ ಮಾಡಬಹುದಾಗಿದೆ. ಬನ್ನಿ, ನಿಮ್ಮ ಕಣ್ಣುಗಳನ್ನು ಮುಚ್ಚುತ್ತಾ ಬ್ರಾಹ್ಮರಿ ವಿದ್ಯೆಯನ್ನು ಸ್ವಾಗತಿಸೋಣ. ಕೈಗಳನ್ನು ಮುಗಿಯುತ್ತಾ ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶಾಂತಿ ಶಾಂತಿ ಶಾಂತಿ. ನಮ್ಮ ಹೃದಯದ ಮೇಲೆ ನಮ್ಮ ಕೈಗಳು, ಬಲಗೈಗಳು ಹೋಗಿದೆ. ಎಡಗೈ ಒಂದು ವಿಶ್ರಾಂತಿಯನ್ನು ತೆಗೆದುಕೊಂಡಿದೆ. ಒಂದು ಮಂದವಾದ ಉಸಿರನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಈಗ ಎರಡು ಕೈಗಳನ್ನು ಫ್ರೀಯಾಗಿ ನಮ್ಮ ತೊಡೆಯ ಮೇಲೆ ಇರಿಸಿದ್ದೇವೆ. ಓಂಕಾರವನ್ನು ಏಳು ಬಾರಿ ಅಥವಾ ಆಕಾರದಿಂದ ಏಳು ಬಾರಿ ಧ್ಯಾನಿಸುತ್ತೇವೆ. ನಂತರ ಬ್ರಾಹ್ಮರಿಗೆ ಹೋಗುತ್ತೇವೆ. ನಿಮ್ಮ ಕಣ್ಣುಗಳು ಮುಚ್ಚಿದೆ, ತಲೆ ಸ್ವಲ್ಪ ಮೇಲೆ ಎತ್ತಿದೆ. ಈಗ ಏಳು ಬಾರಿ ಓಂಕಾರ. ಓಂ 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 ನಮ್ಮ ಗಮನ ಆಜ್ಞಾ ಚಕ್ರದ ಮೇಲಿದೆ. ನಾವು ಆಜ್ಞಾ ಚಕ್ರವನ್ನು ಗಮನಿಸುತ್ತಿದ್ದೇವೆ. ಇಲ್ಲಿ ನಮ್ಮಲ್ಲಿ ಅಡಗಿರುವಂತಹ ಆಲಸ್ಯ, ಸೋಮಾರಿತನ, ಜಡತ್ವ, ನಮ್ಮ ಮೆದುಳಿಗೆ ಅಂಟಿರುವಂತಹ ದೋಷಗಳು ದೂರವಾಗಿದೆ. ನಮ್ಮ ಎಡ ಮತ್ತು ಬಲ ಮೆದುಳು ವಿಶ್ರಾಂತಿಯನ್ನು ತೆಗೆದುಕೊಂಡು ನೆಮ್ಮದಿಯ ಒಂದು ಸ್ಥಿತಿಯನ್ನು ಅನುಭವಿಸುತ್ತಿದೆ.
ಈಗ ನಾವು ನೆಮ್ಮದಿಯಾಗಿದ್ದೇವೆ, ಶಾಂತಿಯಾಗಿ ಖುಷಿಯಾಗಿದ್ದೇವೆ. ನಮ್ಮ ಕೈಗಳನ್ನು ಮುಂದೆ ಚಾಚುತ್ತೇವೆ. ಗುರುವೇ, ನಮ್ಮ ವಿದ್ಯೆಯನ್ನು ಪೂರ್ಣಗೊಳಿಸಲು ನಿಮ್ಮ ಅನುಗ್ರಹ ಮುಖ್ಯ. ಬ್ರಾಹ್ಮರಿ ವಿದ್ಯೆಯ ಮುದ್ರೆಯಲ್ಲಿ ಈ ರೀತಿ ಎರಡು ಬೆರಳುಗಳನ್ನು ಜೋಡಿಸಿ ನಿಮ್ಮ ಕಣ್ಣುಗಳನ್ನು ಮೆದುವಾಗಿ ಒತ್ತಿ ಎರಡು ಬೆರಳುಗಳನ್ನು ಇಡಿ. ಈಗ ನಿಮ್ಮ ಕಿವಿಯನ್ನು ಹೆಬ್ಬೆರಳುಗಳಿಂದ ಮುಚ್ಚಿದ್ದೀರಾ? ಬ್ರಾಹ್ಮರಿಗೆ ಸಿದ್ಧವಾಗಿದ್ದೀರಾ? ಮೂಗಿನಿಂದ ಉಸಿರನ್ನು ತೆಗೆದುಕೊಂಡು ವೈಬ್ರೇಷನ್ನೊಂದಿಗೆ ಮೂಗಿನಿಂದ ಆಚೆ ಹಾಕುತ್ತೀರಾ? ಏಳು ಬಾರಿ ಮಾಡಿ, ಹದಿನಾಲ್ಕು ಬಾರಿ ಮಾಡಿ ಮತ್ತು ಇಪ್ಪತ್ತೊಂದು ಬಾರಿ ಮಾಡಿ.
ಗೋಲ್ಡ್ ಲೋನ್ ಸರಿ, ಆದ್ರೆ ಬಡ್ಡಿ ಬದಲಾಗ್ತಾನೆ ಇರುತ್ತಾ?
ನಿಮ್ಮ ಕಣ್ಣುಗಳನ್ನು ಮುಚ್ಚಿದ್ದೀರಾ? ವಿಶ್ರಾಂತಿಯ ಸ್ಥಿತಿಯನ್ನು ಹೊಂದಿದ್ದೀರಾ? ನೀವು ಈಗ ನಿಮ್ಮ ಧ್ಯಾನ ಸ್ಥಿತಿಯಿಂದ ನಿಮ್ಮ ಆಜ್ಞಾಚಕ್ರದ ಕಡೆ ನಿಮ್ಮ ಗಮನವನ್ನು ಹರಿಸಿದ್ದೀರಾ? ವಿಶ್ರಾಂತಿ ತೆಗೆದುಕೊಂಡಿದ್ದೀರಾ? ಒಂದು ಸುಂದರವಾದ ಆನಂದ ನಿಮ್ಮನ್ನು ಮನೆ ಮಾಡಿದೆ. ನಿಮ್ಮ ಆಜ್ಞಾಚಕ್ರದಲ್ಲಿ ಒಂದು ಶುದ್ಧವಾದ ಬೆಳಕು ನಿಮ್ಮನ್ನು ಪಸರಿಸಿದೆ. ನೀವು ಆನಂದಮಯವಾದ ಜೀವಿಯಾಗಿದ್ದೀರಾ. ನೀವು ಯಾರಿಗೂ ಯಾವುದಕ್ಕೂ ಯಾವುದೇ ರೀತಿಯ ಕಾರ್ಯಗಳಿಗೂ, ಶುದ್ಧ ಕಾರ್ಯಗಳಿಗೂ ಸಿದ್ಧರಾಗಿದ್ದೀರಾ? ನೀವು ಓದಲು, ಸಂಪಾದಿಸಲು, ಆರೋಗ್ಯವಾಗಿರಲು ಸಮರ್ಪಕವಾಗಿದ್ದೀರಾ? ಈ ಸೂರ್ಯದೇವ ನಿಮ್ಮನ್ನು ಪ್ರಕಾಶಮಾನವಾಗಿರಿಸುತ್ತಿದ್ದಾನೆ. ನೀವು ಈಗ ಒಬ್ಬ ಹೊಸ ಜೀವಿಯಾಗಿ, ಹೊಸ ವ್ಯಕ್ತಿಯಾಗಿದ್ದೀರಾ. ಕಣ್ಣುಗಳನ್ನು ಮುಚ್ಚಿದ್ದೀರಾ. ಆನಂದವಾಗಿ ನನ್ನೊಡನೆ ಕೂತಿದ್ದೀರಾ. ಈಗ ನಿಮ್ಮ ಗಮನವನ್ನು, ನಿಮ್ಮ ದೇಹದ ಭಾರವನ್ನು ಈ ಭೂತಾಯಿಗೆ ಇರಿಸಿ ಸುಮ್ಮನೆ ಕೂರಿ. ನಿರಾಳವಾದ ಉಸಿರು. ಅಸತೋಮಾ ಸದ್ಗಮಯ ತಮಸೋಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾಮೃತಂ ಗಮಯ. ಆಂ ಶಾಂತಿ ಶಾಂತಿ ಶಾಂತಿ. ಕಣ್ಣುಗಳನ್ನು ಮುಚ್ಚಿದ್ದೀರಾ, ನಿರಾಳವಾದ ಉಸಿರನ್ನು ಆಡುತ್ತಿದ್ದೀರಾ. ಈಗ ನಿಮ್ಮ ಮುಂದೆ ನಿಮ್ಮೊಡನೆ ಸಿಗುವ ಪ್ರತಿಯೊಂದು ಕ್ಷಣವೂ ಆನಂದವೇ. ಎಲ್ಲರೂ ನಿಮಗೆ ಶುಭವನ್ನು ಬಯಸಲು, ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ನೆರವೇರಿಸಲು ನಿಮಗೆ ನೆರವಾಗುತ್ತಿದ್ದಾರೆ. ಈ ದಿನ ಶುಭವಾಗಿದೆ. ನಿಮ್ಮ ಕೈಗಳನ್ನು ಜೋಡಿಸುತ್ತಿದ್ದೀರಾ. ಒಂದು ತಿಳಿಶಾಖವನ್ನು ನಿಮ್ಮ ಕಣ್ಣಿನ ಚರ್ಮಕ್ಕೆ, ಮುಖದ ಚರ್ಮಕ್ಕೆ ಅರ್ಪಿಸಿ. ಆದರೆ ಗುಡ್ಡೆಗಳನ್ನು ಒತ್ತಿ ಅದನ್ನು ಶ್ರಮ ಪಡುವಂತೆ ಮಾಡಬೇಡಿ. ನಿರಾಳವಾದ ಶಾಖವನ್ನು ನಿಮ್ಮ ಹಣೆಯಿಂದ ಮುಖದ ಒಳಗೆ ಹಾಕಿ. ನಿಧಾನವಾಗಿ ಕಣ್ಣುಗಳನ್ನು ಬಿಡುತ್ತಿದ್ದೀರಾ. ಈ ಬ್ರಾಹ್ಮರಿ ವಿದ್ಯೆ ಇಲ್ಲಿಗೆ ಮುಗಿಯುತ್ತದೆ. ಇದನ್ನು ನೀವು ಮನೆಯಲ್ಲಿ ಅಥವಾ ಹೊರಗಡೆ ಕೆಲಸದಲ್ಲಿ ಮಾಡಬಹುದು. ಮಕ್ಕಳಿಗೆ ಅತಿ ಮುಖ್ಯವಾಗಿ ನೆನಪಾಗುತ್ತದೆ. ಅವರಿಗೆ ಜಡತ್ವ, ಆಲಸ್ಯ ಅನ್ನೋದು ಬರುತ್ತೆ. ನಾವು ತಿಳಿದೇ ಅವರಿಗೆ ಬೈತಾ ಇರ್ತೀವಿ. ಬೈಬಾರ್ದು. ಮಕ್ಕಳನ್ನು ಅವರ ಪ್ರಾಬ್ಲಮ್ಸ್ನ ನಾವು.